ಎಲ್ಲರಿಗೂ ನಮಸ್ಕಾರ. ನನ್ನ ಮಕ್ಕಳಿಂದ ಒಂದು ಸಣ್ಣದೊಂದು ಆಟ ಆಡಿಸ್ಲತ್ನಿ. ಇವ್ರ ಹೆಸರು, ನಿಮ್ಮ ಹೆಸ್ರು ಏನು ರೀ? ನಿಮ್ಮ ಹೆಸರು ಹೇಳ್ರಿ, ನಿಮ್ಮ ಹೆಸರು ಹೇಳ್ರಿ. ಅಪ್ಪು ಅನ್ಬೇಕು, ಅಪ್ಪು. ಇವ್ರ ಹೆಸರು ಧನ್ವೀರ್ ಅವರು, ಇವ್ರ ಹೆಸರು ಧರ್ಮೇಂದ್ರ, ಇವ್ರು ಪವನ್ ಕುಮಾರ್. ಮೂರು ಜನ ಸೇರಿ ಒಂದು ಸಣ್ಣ ಆಟ. ಏನಪ್ಪ ಅಂದ್ರೆ, ಇದ್ರಾಗ ನೀರಿದೆ, ಬಕೆಟ್ನಾಗ ನೀರದ. ನಾವೇನು ಮಾಡೋದು, ಸುಮ್ಮ ಬಾಟಲ್ ಇಟ್ಟಿದ್ದೀವಿ. ಇದು ಧರ್ಮನ್ ಬಾಟಲ್, ಇದು ಪವನ್ ಕುಮಾರ್ ಬಾಟಲ್. ಈ ಮೂರು ಬಾಟಲ್ ತುಂಬಬೇಕು. ಇದೇ ಆಟ. ಹಾಂ, ನಾವು 1 2 3 ಅನ್ನ ಚಾಲು ಮಾಡ್ಬೇಕು. 1 2, ತುಂಬ್ಕೋರಿ ತುಂಬ್ಕೋರಿ, ಮೊದ್ಲು ನಿಂದ್ರು. ಏ ಇನ್ನ ಇನ್ನ ಎಲ್ಲಿ ಹೇಳಿನಿ. ಹ್ಞೂ ಹಾಂ, ತುಂಬ್ಕೊಪ್ಪ ತುಂಬ್ಕೊಪ್ಪ. ಹ್ಞೂ, ಚಾಲು ಮಾಡಲಿ. 1, ಧರ್ಮ ನೀ ಈ ಕಡೆ ನಿಂದ್ರು, ಇಲ್ಲಿ ಈ ಸೈಡ್ ನಿಂದ್ರು. ಹ್ಞೂ, 1 2 3 ಸ್ಟಾರ್ಟ್. ಅವ್ರಿಗೆ ದಾರಿ ಬಿಟ್ಟಿಗೆ ನೀ ಹಾಕು. ಅದು ತುಂಬಬೇಕು. ಧನು ಫಾಸ್ಟ್. ಧರ್ಮ ನೀ ಎರಡು ಬಾಟಲ್ ತುಂಬಬೇಕು, ನೀ ದೊಡ್ಡವಿದಿ. ಒಂದು ಬಾಟಲ್ ತುಂಬಿ ಖಾಲಿ ಮಾಡಿ ಆಮೇಲೆ ಮತ್ತೊಂದು ಬಾಟಲ್ ತುಂಬಬೇಕು. ಹಾಕ್ ಧನು, ಫಾಸ್ಟ್ ಧನು, ನೀನು ಫಸ್ಟ್ ಬರ್ಬೇಕು. ಹ್ಞೂ, ಧರ್ಮ ಅವ್ರಿಗೆ ದಾರಿ ಬಿಡು ಅವ್ರಿಗೆ ಇಬ್ರಿಗೂ. ಹಾಕದನು ಹಾಕದನು. ಹಾಂ ಪವನೆ, ನೀನು ತುಂಬಿಕೆ ಚಲಿಕೆ, ಆಮೇಲೆ ಮತ್ತೆ ತುಂಬು. ಹಾಕ್ ಹಾಕ್, ಬಡಬಡ ಹಾಕ್ ಧನು, ನೀನೇ ಫಸ್ಟ್ ಬರ್ಬೇಕತ್ ನಾವು ಇದು ಮಾಡತ್ನಿ. ಹ್ಞೂ ಹ್ಞೂ, ಹಾಕ್ರಿ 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 ತೋರಿ. ಏ ಏ ಏ ಧರ್ಮ, ಪವನೆ ಫಸ್ಟ್ ಬರ್ತಾನ ಹಂಗಿದ್ಮೇಲೆ. ಬೀಳ್ತಿ, ಅವಸರ ಮಾಡಬೇಡ. ಧನು ಫಸ್ಟ್ ಬರ್ತಾನೆ. ಇನ್ನೊಂದು ಎರಡು ಕಪ್ ಹಾಕಿದ್ನಂದ್ರೆ ಆಯ್ತು, ಧನುನೇ ಫಸ್ಟ್. ಧನು ಫಸ್ಟ್.
ಹ್ಞೂ ಹ್ಞೂ ಇರ್ಲಿ. ಪವನ, ನೀ ಆದಷ್ಟು ಧರ್ಮನು ಧರ್ಮ ಲೇಟ್ ಆಗ ಧನು ಮುಗೇನ ಆಯ್ತು, ಆಟ ಬಂದ್. ಇನ್ನೊಂದು ಹಾಕಪ್ಪ. ಹಾಂ, ಧರ್ಮ, ಧನು ಮಾಡು, ಇದು ಮಾಡ್ಗ. ಏ ಧನು ಫಸ್ಟ್, ಧನು ಫಸ್ಟ್, ಧನು ಫಸ್ಟ್. ಹ್ಞೂ, ನೀ ಸೆಕೆಂಡ್, ಪವನ್ ಸೆಕೆಂಡ್. ಇಲ್ಲ, ನೀ ಸೆಕೆಂಡ್ ಇಲ್ಲ, ನೀ ದೊಡ್ಡವ ಇದೆಯಲ್ಲ. ಯಾರು ಫಸ್ಟ್? ಧನು, ಧನು ಯಾರು ಫಸ್ಟ್? ಧನು ಯಾರು ಹೇಳ್ತಾರ ಅವರು. ಧನು, ಧನು ಯಾರು ಫಸ್ಟ್ ಹೇಳಪ್ಪ. ಜಗಳ ಬಿಡ್ರಿ, ಅವು ಜಗಳ ಬಿಡ್ರಿ. ಪವನ್, ಸರಿಯಾಗಿ ಬರಲ್ಲ ವಿಡಿಯೋ ಹಂಗಿತ್ತಂದ್ರ ಅಳಬೇಡ ನೀನು. ಧನು, ಯಾರು ಫಸ್ಟ್? ನೀ ಫಸ್ಟ್. ಸೆಕೆಂಡ್ ಯಾರು? ಇಲ್ಲಿ ಸೆಕೆಂಡ್ ಯಾರು ಹೇಳಿ. ನೀ ಹೊಸ ಮಂದಿ ಫಸ್ಟ್ ಅನ್ಬೇಡ. ಸೆಕೆಂಡ್ ಯಾರು? ಪವನ ಅಣ್ಣನ? ಅಣ್ಣ second. Pavan second, Pavan second, Dharma third. Pavan second. ಗಪ್ ಗಪ್ ಗಪ್, ಅಳ್ಬೇಡಪ್ಪ, ಅಳ್ಬೇಡ. ಹಾ? ನೀ ಫಸ್ಟ್ ನೀನು. ಅಣ್ಣ ಥರ್ಡ್, ಥರ್ಡ್. ಹಿಂಗೆ ಮಾಡು, ಥರ್ಡ್ ಮಾಡು, ಈ ಥರ ಮಾಡು. ಹಾಂ, ಥರ್ಡ್ ಹಿಂಗೆ ಮಾಡಿ, ಹಿಂಗೆ. ಹ್ಞೂ.